ನಮಸ್ಕಾರ ಸ್ನೇಹಿತರೆ, ಇಂದಿನ ಯುಗದಲ್ಲಿ ತಂತ್ರಜ್ಞಾನದ ಪ್ರಗತಿ ನಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ವ್ಯವಹಾರದ ಪ್ರಪಂಚವೂ ಇದಕ್ಕೆ ಹೊರತಾಗಿಲ್ಲ. ವಿಶೇಷವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ ಐ ಇಂದು ಒಬ್ಬ ಉದ್ಯಮಿಯ ಶ್ರೇಷ್ಠ ಸಹಾಯಕನಾಗಿ ಪರಿಣಮಿಸಿದೆ. ಏನಾದ್ರೂ ನೀವು ನಿಮ್ಮ ಬಿಸ್ನೆಸ್ ಅನ್ನು ವೃದ್ಧಿಸಲು ಪ್ರಯತ್ನಿಸ್ತಿದ್ರೆ, ನಿಮ್ಮ ಸಮಯವನ್ನು ಸರಿಯಾಗಿ ವಹಿಸಲು ಬಯಸುತ್ತಿದ್ರೆ, ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಐದು ಶ್ರೇಷ್ಠ ಎ ಐ ಉಪಕರಣಗಳನ್ನು ಪರಿಚಯಿಸ್ತೇನೆ. ಇವುಗಳನ್ನು ಬಳಸ್ಕೊಂಡು ನೀವು ನಿಮ್ಮ ವ್ಯವಹಾರದ ಹೊಸ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು. ಆಯಾ ಉಪಕರಣಗಳೇನು, ಇವು ಹೇಗೆ ಕಾರ್ಯನಿರ್ವಹಿಸುತ್ತದೆ, ಎಲ್ಲಾ ವಿಷಯಗಳನ್ನು ಸುಲಭವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಒಂದು ತಂತ್ರಜ್ಞಾನ. ಇದು ಮನುಷ್ಯರಂತೆ ಆಲೋಚಿಸುವ, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮತ್ತು ಕಾರ್ಯಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಉದಾಹರಣೆಗೆ ಚಾಟ್ ಬೋಟ್ಗಳು, ಚಿತ್ರ ಮತ್ತು ವಿಡಿಯೋ ಸಂಪಾದನಾ ಸಾಧನಗಳು, ಮಾರುಕಟ್ಟೆಗಾಗಿ ಅನಾಲಿಟಿಕ್ಸ್ ಸಾಧನಗಳು, ಇವೆಲ್ಲವೂ ಎ ಐ ಆಧಾರಿತ ಸಾಧನಗಳಾಗಿವೆ. ಇವುಗಳನ್ನು ಬಳಸಿಕೊಂಡು ನಾವು ನಮ್ಮ ಸಮಯವನ್ನು ಉಳಿಸಬಹುದು, ಕಾರ್ಯಕ್ಷಮತೆಯನ್ನು ಹೆಚ್ಚಿಸಬಹುದು ಮತ್ತು ನಮ್ಮ ಉದ್ಯಮದ ಬೆಳವಣಿಗೆಯನ್ನು ತ್ವರಿತಗೊಳಿಸಬಹುದು. ಆದ್ದರಿಂದ ನಾವು ಈ ಉಪಕರಣಗಳನ್ನು ಹೇಗೆ ಬಳಸಬಹುದು ಎಂಬುದನ್ನು ನೋಡೋಣ. ChatGPT ಮೊದಲ ಉಪಕರಣವು ChatGPT. ಹೌದು, ಇದು ಓಪನ್ ಎ I ನಿಂದ ಅಭಿವೃದ್ಧಿಗೊಂಡು ಒಂದು ಆಧುನಿಕ ಚಾಟ್ ಬೋಟ್. ನೀವು ಸೋಷಿಯಲ್ ಮೀಡಿಯಾ ಕಾಂಟೆಂಟ್ ಬರೆಯಬೇಕಾಗಿದ್ರೆ ಅಥವಾ ಕ್ಲೈಂಟ್ಗಳಿಗೆ ಉತ್ತರಿಸಬೇಕಾದ್ರೆ ChatGPT ನಿಮಗೆ ತುಂಬಾ ಸಹಾಯವಾಗುತ್ತೆ. ಉದಾಹರಣೆಗೆ, ನೀವು ವ್ಯಾಪಾರವನ್ನು ಹೆಚ್ಚಿಸಲು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡಲು ಸಮಯ ಇಲ್ಲ ಅಂದ್ಕೊಳ್ಳಿ. ChatGPT ಬಳಸಿಕೊಂಡು ನೀವು ಕ್ರಿಯೇಟಿವಿಟಿ ಮತ್ತು ಪ್ರೊಫೆಷನಲಿಸಂ ಹೊಂದಿದ ಕಾಂಟೆಂಟ್ಗಳನ್ನು ನಿಮಿಷಗಳಲ್ಲಿ ರಚಿಸಬಹುದು. ಇದು Customer Support ನಲ್ಲೂ ಸಹ ಮಹತ್ತರ ಪಾತ್ರ ವಹಿಸುತ್ತೆ. ಕೆಲವು ಆಟೋಮೇಷನ್ ಟೂಲ್ ಸಹಿತ ಈ ಚಾಟ್ ಬೋಟ್ ಅನ್ನು ನೇರವಾಗಿ ನಿಮ್ಮ ವ್ಯವಹಾರದ ವೆಬ್ಸೈಟ್ ಅಥವಾ ಮೆಸೆಂಜರ್ ನಲ್ಲಿ ಇಂಟಿಗ್ರೇಟ್ ಮಾಡಬಹುದು. Canva ವ್ಯವಹಾರದ ಪ್ರಪಂಚದಲ್ಲಿ ಗ್ರಾಹಕರು ಗಮನವನ್ನು ಸೆಳೆಯಲು ಮನೋಹಕರವಾದ ಚಿತ್ರ ಮತ್ತು ವಿಡಿಯೋಗಳು ಅತ್ಯಂತ ಮುಖ್ಯವಾಗುತ್ತೆ. Canva ಒಂದು ಸರಳ, ಶಕ್ತಿಯುತ ಆನ್ಲೈನ್ ಡಿಸೈನ್ ಟೂಲ್ ಆಗಿದ್ದು, ಇದು ನಿಮಗೆ ಗ್ರಾಫಿಕ್ ಡಿಸೈನ್ ಮಾಡುವಲ್ಲಿ ಸಹಾಯ ಮಾಡುತ್ತೆ. ಈ ಎ ಐ ಸಾಧನದಿಂದ ನೀವು posters, flyers, social media post, presentations ಮತ್ತು ಆನಿಮೇಷನ್ಸ್ ಕೂಡ ರಚಿಸಬಹುದು. ಇದರಲ್ಲಿ ಹಲವು ಪ್ರೀ ಡಿಸೈನ್ ಟೆಂಪ್ಲೇಟ್ಸ್ ಇದ್ದು, ನೀವು ಸುಲಭವಾಗಿ ನಿಮ್ಮ ಬಿಸ್ನೆಸ್ಗಾಗಿ ಪ್ರೊಫೆಷನಲ್ ಕಾಂಟೆಂಟ್ ಅನ್ನು ತಯಾರಿಸಬಹುದು. ಕನ್ನಡದಲ್ಲಿ ಇಲ್ಲವೇ ಬೇರೆ ಭಾಷೆಯಲ್ಲಿ ನಿಮಗೆ ಬೇಕಾದ ಕಾಂಟೆಂಟ್ ಅನ್ನು ಸೇರಿಸಿ ಆಕರ್ಷಕವಾದ ವಿನ್ಯಾಸವನ್ನು ತಯಾರಿಸಿ. ಇದನ್ನು ಬಳಸಿದರೆ ನೀವು ಗ್ರಾಫಿಕ್ ಡಿಸೈನರ್ ಅನ್ನು ಹೈಯರ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. Jasper dot A I marketing content ರಚಿಸಲು ನೀವು ಮಾರ್ಕೆಟಿಂಗ್ ಅಥವಾ ಬ್ಲಾಗ್ ಕಾಂಟೆಂಟ್ ಬರೆಯಬೇಕೆಂದ್ಕೊಳ್ಳಿ. ಇದನ್ನು ಹೆಚ್ಚು ಸಮಯ ತೆಗೆದುಕೊಳ್ಳದ ರೀತಿಯಲ್ಲಿ ಪ್ರಸ್ತುತಪಡಿಸಬೇಕು, ಇಲ್ಲವೇ S E O friendly content ಬರೀಬೇಕು. Jasper A I ಎಂಬ ಉಪಕರಣ ಇದರಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಇದು ನಿಮ್ಮ ಇನ್ಪುಟ್ಸ್ ಆಧರಿಸಿ ಹೈ ಕ್ವಾಲಿಟಿ ಮತ್ತು ಕಸ್ಟಮೈಸ್ ಕಾಂಟೆಂಟ್ ತಯಾರಿಸುತ್ತೆ. ಆದ್ರಿಂದ ನೀವು ಹೆಚ್ಚು ಸಮಯವನ್ನು ಉಳಿಸಬಹುದು ಮತ್ತು ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಸರಿಯಾಗಿ ತಲುಪಿಸಬಹುದು. ನೀವು ಸೆಲ್ ಮಾಡುವ ಪ್ರಾಡಕ್ಟ್ ಅಥವಾ ಸರ್ವಿಸ್ಗಾಗಿ ಸೇಲ್ಸ್ ಕಾಪಿ ಬರೆಯಲು, ನ್ಯೂಸ್ ಲೆಟರ್ ಟೆಂಪ್ಲೇಟ್ಸ್ ತಯಾರಿಸಲು ಅಥವಾ ನಿಮ್ಮ ವೆಬ್ಸೈಟ್ ಕಾಂಟೆಂಟ್ ವಿಭಿನ್ನ ಶೈಲಿಯನ್ನು ನೀಡಲು ಈ Jasper A I ಬಳಸಬೇಕು.
Notion dot A I. Notion A I ಒಂದು ಸರಳ ಪ್ರೊಡಕ್ಟಿವಿಟಿ ಟೂಲ್ ಆಗಿದ್ದು, ಇದು ನಿಮ್ಮ ಎಲ್ಲಾ ಕಾರ್ಯಗಳನ್ನು ಸರಾಗವಾಗಿ ನಿಯೋಜಿಸಲು ಸಹಾಯ ಮಾಡುತ್ತೆ. ನೀವು ಮೀಟಿಂಗ್ ನೋಟ್ಸ್ ತಯಾರಿಸ್ತಿದ್ರೆ ಅಥವಾ ನಿಮ್ಮ ದಿನದ ಟು do list ಗಳನ್ನು ಟ್ರ್ಯಾಕ್ ಮಾಡ್ತಿದ್ರೆ, ನೋಷನ್ ಎ I ನಿಮ್ಮ ಡೇಟಾ ಅನ್ನು ಸಂಗ್ರಹಿಸಿ ನಿಮ್ಮ ಕಾರ್ಯಗಳನ್ನು ಪ್ರಿಯಾರಿಟೈಸ್ ಮಾಡುವ ಮತ್ತು ಆಟೋಮೇಷನ್ ಮೂಲಕ ಸಮಯ ಉಳಿಸುವ ಒಂದು ಶ್ರೇಷ್ಠ ಉಪಕರಣ. ಇದು ಬಿಸ್ನೆಸ್ ಪ್ಲಾನ್ಸ್, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಮತ್ತು ಕನ್ಸ್ಯೂಮರ್ ಡೇಟಾ ಇಂಟಿಗ್ರೇಷನ್ಗೆ ಸಹ ಬಹಳ ಉಪಯುಕ್ತವಾಗಿದೆ. Pictory dot A I. Video content ಇಂದಿನ ಡಿಜಿಟಲ್ ಯುಗದಲ್ಲಿ ಅತ್ಯಂತ ಜನಪ್ರಿಯವಾದದ್ದು. ಆದರೆ ವಿಡಿಯೋ ಸಂಪಾದನೆ ಹೆಚ್ಚು ಸಮಯ ತೆಗೆದುಕೊಳ್ಳುವ ಪ್ರಕ್ರಿಯೆ ಆಗಿರಬಹುದು. ಪಿಕ್ಟರಿ ಡಾಟ್ ಎ I ಉಪಕರಣದಿಂದ ನಿಮಗೆ ವಿಡಿಯೋ ಸಂಪಾದನೆ ಹೆಚ್ಚು ಸುಲಭವಾಗುತ್ತೆ. ಈ ಉಪಕರಣ ಟೆಕ್ಸ್ಟ್ ಬೇಸ್ಡ್ ಎಡಿಟಿಂಗ್ ಫೀಚರ್ಸ್ ಅನ್ನು ಹೊಂದಿದ್ದು, ನೀವು ಟ್ರಾನ್ಸ್ಕ್ರಿಪ್ಟ್ ಆಧರಿಸಿ ನಿಮ್ಮ ವಿಡಿಯೋವನ್ನು ಎಡಿಟ್ ಮಾಡಬಹುದು. ನೀವು ಯೂಟ್ಯೂಬ್ ವಿಡಿಯೋಸ್, ಇನ್ಸ್ಟಾಗ್ರಾಮ್ ರೀಲ್ಸ್ ಅಥವಾ ಪ್ರೊಫೆಷನಲ್ ಅಡ್ವರ್ಟೈಸ್ಮೆಂಟ್ ತಯಾರಿಸಬೇಕಾದ್ರೆ ಪಿಕ್ಟರಿ ಡಾಟ್ ಎ I ನಿಂತು ಕೆಲಸ ಮಾಡುತ್ತೆ. ಇದು ನಿಮಗೆ ಸ್ಟಾಕ್ ಇಮೇಜಸ್, ವಿಡಿಯೋಸ್ ಮತ್ತು ಅನಿಮೇಷನ್ ಅನ್ನು ಬಳಸಲು ಸಹ ಅನುಮತಿಸುತ್ತೆ. ಆದ್ರಿಂದ ನಿಮ್ಮ ವ್ಯವಹಾರದ ಪ್ರಸ್ತುತಿಯನ್ನು ಇನ್ನಷ್ಟು ಆಕರ್ಷವಾಗಿಸಬಹುದು. ಈಗ ನೀವು ಐದು ಶ್ರೇಷ್ಠ ಎ I ಉಪಕರಣಗಳನ್ನು ಪರಿಚಯವಾಗಿದ್ದೀರಾ: ChatGPT, Canva, Jasper dot A I, Notion dot A I ಮತ್ತು ಪಿಕ್ಟೋರಿ ಡಾಟ್ ಎ I. ಇವುಗಳಿಂದ ವ್ಯವಹಾರವನ್ನು ಆಟೋಮೇಷನ್ ಮೂಲಕ ಹೆಚ್ಚು ಆಧುನೀಕರಿಸಬಹುದು. ಸ್ನೇಹಿತರೆ, ನಿಮ್ಮ ಕೆಲಸವನ್ನು ಸುಲಭಗೊಳಿಸಲು ಮತ್ತು ವ್ಯವಹಾರಗಳನ್ನು ವೃದ್ಧಿಸಲು ಎ I ಉಪಕರಣಗಳನ್ನು ಬಳಸುವುದು ಅವಶ್ಯಕವಾಗಿದೆ. ಇವುಗಳಲ್ಲಿ ಯಾವುದಾದರೂ ಉಪಕರಣವನ್ನು ನೀವು ಈಗಲೇ ಬಳಸಿದ್ದರೆ ಅಥವಾ ಯಾವ ಉಪಕರಣವನ್ನು ನಿಮಗೆ ಹೆಚ್ಚು ಉಪಯುಕ್ತವಾಗುತ್ತದೆ ಎಂದು ಅನಿಸುತ್ತೆ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.